ದಾಂಡೇಲಿಯಲ್ಲಿ ವ್ಯಾಪಕ ಮಳೆ. ಪಟೇಲ್ ವೃತ್ತದ ಹತ್ತಿರ ಅಂಗಡಿಗಳಿಗೆ ಹಾಗೂ ಮನೆಗಳಿಗೆ ನುಗ್ಗಿದ ಗಟಾರದ ನೀರು. ದಾಂಡೇಲಿ ನಗರದಲ್ಲಿ ವ್ಯಾಪಕವಾಗಿ ಮಳೆಯಾಗಿ ಪಟೇಲ್ ವೃತ್ತದ ಹತ್ತಿರ ಎರಡು ಅಂಗಡಿ ಸೇರಿದಂತೆ ಸ್ಥಳೀಯ ಮನೆಗಳಿಗೆ ನೀರು ನುಗ್ಗಿರುವ ಘಟನೆ ಇಂದು ಶನಿವಾರ ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ನಡೆದಿದೆ. ನಗರದ ಪಟೇಲ್ ವೃತ್ತದ ಹತ್ತಿರ ಕಳೆದೆರಡು ತಿಂಗಳ ಹಿಂದೆ ಮುರಿದು ಬಿದ್ದಿದ್ದ ಬಿದಿರನ್ನು ತುಂಡರಿಸಿ ಅಲ್ಲಿ ರಾಶಿ ಹಾಕಿದ ಹಿನ್ನೆಲೆಯಲ್ಲಿ ಮಳೆಯ ನೀರು ಗಟಾರದಲ್ಲಿ ಸರಾಗವಾಗಿ ಹರಿಯದೇ ಇರುವುದರಿಂದ ಮಳೆಯ ನೀರು ಹಾಗೂ ತ್ಯಾಜ್ಯ ನೀರು ತುಂಬಿ ರಸ್ತೆ ಹಾಗೂ ಪಕ್ಕದಲ್ಲಿರುವ ಎರಡು ಅಂಗಡಿಗಳಿಗೆ ಮತ್ತು ಹತ್ತಿರದ ಮನೆಗಳಿಗೆ ನುಗ್ಗಿದೆ. ಅಂಗಡಿಗೆ ಮಳೆ ನೀರು ನುಗ್ಗಿರುವುದರಿಂದ ಅಂಗಡಿಯಲ್ಲಿದ್ದ ವಸ್ತುಗಳಿಗೆ ಹಾನಿಯಾಗಿದೆ. ಗಟಾರದ ಮೇಲೆ ರಾಶಿ ಹಾಕಿಟ್ಟಿರುವ ಬಿದಿರು ಸೇರಿದಂತೆ ತ್ಯಾಜ್ಯ ವಸ್ತುಗಳನ್ನು ಕೂಡಲೇ ವಿಲೇವಾರಿ ಮಾಡುವಂತೆ ಸ್ಥಳೀಯರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಮಳೆ ಬಂದಾಗ ಇದೇ ತರ ಆಗ್ತಿದ್ರೆ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆಲ್ಲ ಅಪ್ಲಿಕೇಶನ್ ಕೊಟ್ಟರೆ ಅರ್ಜಿ ಹಾಕಿದ್ರು, ಎಲ್ಲ ಹಾಕಿದ್ರು.
ಏನುಂಟು?
ಏನಂತಂದ್ರೆ ಅಲ್ಲಿ ಬ- ಬ- ಈ ಬಾಂಬು ಪಿಂಡ ತೆ- ತೆಗಿಬೇಕ್ರ ಅಂತ ಹೇಳಿದ್ದು. ಅದು ನಮ್ಮ ಕೆಲಸ ಎಲ್ಲ, ಮುನ್ಸಿಪಾಲ್ಟಿ ಹೇಳ್ರಿ ಅಂತ ಹೇಳಿದ್ರು. ಮತ್ತು ನಾವು ಮುನ್ಸಿಪಾಲ್ಟಿಗೂ ಅಲ್ಲಿನೂ ಅಪ್ಲಿಕೇಶನ್ ಎಲ್ಲ ಕೊಟ್ಟ ಆಯ್ತು ರೀ. ಕೊಟ್ಟಿದ್ದ ಮ್ಯಾಗ ಅವ್ರು ಹೇಳಿದ್ರು ನಾವೆಲ್ಲ ತ- ತೆಗಿತೀವಿ ಅಂತ ಹೇಳಿ ಅಲ್ಲಿ ಅಲ್ಲೇ ಮಟ್ಟ ಅಷ್ಟೇ ಇಲ್ಲಿ ಮಾಡಿ ಹೋದ್ರು. ಏನೇ ಗಟ್ರ ಹೊಡೆದಿಲ್ಲ, ಏನೂ ಹೊಡೆದಿಲ್ಲ. ಆ ಚಿಪ್ಳ ಎಲ್ಲ ಹಂಗೆ ಇಟ್ಟಿದ್ರಿ. ಅದು ಆಗಿ ಕನಿಷ್ಠ ಮೂರು ತಿಂಗಳಾತ್ರ ಅದು. ಇದು ಮೂರನೇ ಸಲ ಈಗ ನಮ್ಮ ಇದ್ರೊಳಗೆ ಅಂಗಡಿ ಒಳಗೆ ಬಂದಿದ್ದ ನೀರು ಇದು. ಈಗ ಈ ಕಡೆ ಬಾಜು ರೋಡ್ ಎಲ್ಲ ಬ್ಲಾಕ್ ಆಗಿ ಪೂರಾ ನೀರು.
ಇಲ್ಲಿ ಎಷ್ಟು ಅಂಗಡಿಗಳಿಗೆ ನೀರು ನುಗ್ಗಿದೆ ಒಳಗಡೆ?
ಈಗ ಟು- ಒಂದು ಬ- ಪ್ರಕಾಶ್ ಹೋದ್ರೆ ನಮ್ಮ ಈಗ ಅವ್ರ ಎರಡು ಮನೆ ಒಳಗ.
ಮನೆ ಒಳಗಡೆ?
ಹಾ, ಮನೆ ಒಳಗ ಅವ್ರ ಮುಂದ್ಗಡೆ ಮಟ್ಟ ಪೂರ ರಾಡಿ. ಸುರೇಶ್ ಕಲಾಲ್.
ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೇವೆ. ಅವ್ರು ಏನು ಮಾಡಿದ್ರು, ನಮ್ಮ ಕೆಲಸ ಮುಗಿಸ್ಕೊಂಡು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಮತ್ತು ನಗರಸಭೆ ಅವರಿಗೆ ಹೇಳಿದ್ವಿ ನಾವು. ಹೇಳಿದ ಆದ ತಕ್ಷಣ
ಅದು ಅರ್ಧ ಅರ್ಧ ಕೆಲಸ ಮಾಡಿ ಬಿಟ್ಟು ಹೋಗ್ಬಿಟ್ರು ಅವರು.
ಎಲ್ಲ ನೀರು ಹೋಗಿ ಅಂಗಡಿ ಒಳಗೆ ಎಲ್ಲ ತೊಂದರೆ ಆಗ್ತಾ ಇದೆ. ನಮ್ಮ ಹೆಸರು ಗಣೇಶ್ ಅಂತ.
ಸರ್, ಹಗಲೆಲ್ಲ ತೊಂದರೆ ಆಗ್ತಾ ಇದೆ. ಇದೆಲ್ಲ ನಮ್ಗೆ ಕಿ- ಕಿತ್ತು ಎಲ್ಲ ಸ್ವಚ್ಛ ಮಾಡ್ಕೊಡು ಅಂತ ನೀವು ಇದು ಮಾಡ್ಬೇಕು ಮುನ್ಸಿ ಹೇಳ್ಬೇಕು.
ಮುನ್ಸಿಪಾಲ್ಟಿ ಇನ್ನೂ ಬರ್ಲಿಲ್ಲ.
ಮುನ್ಸಿಪಾಲ್ಟಿ ಈಗ ಈ ಒಂದ್ ತಾಸು ಆತ್ರ ನಾವು ಫೋನ್ ಮಾಡಕತ್ತಿ ಮುನ್ಸಿಪಾಲ್ಟಿ.
ಆಯ್ತು ಇದು ಈ ನೀರು?
ಇದು ಮೂರನೇ ಸತ ಆಗೋದು.
ಮೂರನೇ ಸಲ ಈಗ ಬರೋದು ಈಗ.
ಒಟ್ಟು ವರ್ಷಕ್ಕೆ ಒಂದ್ಸಲ ಇದ್ದೇ ಇರ್ತೈತಿ.
ವರ್ಷ ಹೊಲ ಇದ್ದಿರ ಅಲ್ಲಿ ಗಟರ್ನ ಕೇಳಿ ಹಾಕೋದಿಲ್ರಿ. ಮತ್ತೆ ಇದು ಅಲ್ಲಿ
ಈಗ ಈ ಬಾಂಬು ಇದೆಲ್ಲ
ಇದೆಲ್ಲ ಚಿಪ್ಪಳ ಎಲ್ಲ ತೆಗೆದ್ರ ನೀರ್ ಆ ಕಡೆ
ಇರೋದ್ರಿಂದ ಗಟರ ಬ್ಲಾಕ್ ಆಗಿ ಹೆಚ್ಚುವರಿ ನೀರು
ಆಗಿ ಹೆಚ್ಚು ನೀರನ್ನ ಈ ಕಡೆ ಬರೋದು, ಅಂಗಡಿಯಲ್ಲಿ ಒಂದು ನುಗ್ತಾ ಇದೆ.
ಮತ್ತು ಈ ನೀರೆಲ್ಲ ಪೂರ ಸಂಡೇ ಮಾರ್ಕೆಟ್ ಪೂರ.
ಪೂರ ಗ- ಪೂರ ಮಾರ್ಕೆಟ್ ರೀ, ಮೀನಾ ಮೀನಾ ಮಾರ್ಕೆಟ್ ನೋಡ್ರಿ, ಇಲ್ಲೇ ನೋಡ್ರಿ, ಇಲ್ಲಿ ಗ- ಗಾಡಿ ನೋಡ್ರಿ, ಗಾಡಿ ಇಟ್ಟಿದ್ದೆಲ್ಲ ಪೂರ.
ಎಲ್ಲ ಪುರಿ ತುಳಿದು ಎಲ್ಲ.
ಎಷ್ಟೊಂದು ಕಸ ಇದೆ ಇದೆಲ್ಲ.
ಪೂರ ನೀರು ಈ ಕಡೆ ಬಂದ್ಬಿಟ್ಟಿದ್ರು ಒಳಗೆ ಪೂರ ಹಿಂದ್ಗಡೆ.
ತಾಹಲೆ ಯಾವ
वो अध्यक्ष म्युनिसिपालिटी प्रेसिडेंट का नंबर है तो लगा सकता.
ऐसा एकदम वो पानी वो डैम बन पूरा एकदम एकदम।